ನನ್ನ ಹೆಸರು ನಾಗರಾಜು ಅಂತ. ಹಾಸನ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಹಿರೀಸಾವೆ ಹೋಬಳಿ ಕಬಳಿ ಗ್ರಾಮದಿಂದ ಬಂದಿದ್ದೀನಿ. ನಾನು ಮನೆ ಹತ್ರ ಬಿದ್ದು ಏಟಾಗಿತ್ತು, ಮಂಡಿ ಏಟಾಗಿ ತುಂಬ ಹಾಸ್ಪಿಟ್ಲುಗಳೆಲ್ಲ ನೋಡಿದ್ದು, ಎಲ್ಲೂ ಹುಷಾರಾಗಿರಲಿಲ್ಲ. ನಮ್ಮ ಮಗ ಇದೆಲ್ಲೋ ಫೇ ಫೇಸ್ಬುಕ್ಕಲ್ಲಿ ನೋಡಿ ಇಲ್ಲಿ ಕರ್ಕೊಂಬಂದಿದ್ದು. ನನಗೆ ಸ್ವಲ್ಪ ಈಗ ಆರಾಮಾಗಿ ಸ್ವಲ್ಪ ತಿರುಗಾಡಂಗಾಗಿದೆ. ಸ್ವಲ್ಪ ಅರ್ಧ ಹುಷಾರಾದಂಗೆ ಕಾಣ್ತಾಯಿದೆ. ಟ್ರೀಟ್ಮೆಂಟು ಬಸ್ತಿ ಕೊಟ್ಟಿದ್ದಾರೆ, ಮಸಾಜ್ ಮಾಡಿದ್ದಾರೆ, ಆಮೇಲೆ ಮರ್ಮ ಮಾಡ್ಯಾರೆ, ಪಟ್ಟು ಹಾಕಿದ್ದಾರೆ ಕಾಲಿಗೆ, ಮಂಡಿಗೆ ತುಪ್ಪ ಹಾಕಿದ್ದಾರೆ, ಎಲ್ಲ ಮಾಡಿದ್ದಾರೆ. ಅದರಿಂದ ಸ್ವಲ್ಪ ಹುಷಾರಾಗಿದ್ದೀನಿ. ಸ್ವಲ್ಪ ಕೈ ಬಿಟ್ಟು ಕೂಡ ಕಾಲು ತಿರುಗಾಡ್ತೀನಿ, ಒಬ್ಬನೇ ಒಂದು ಸ್ವಲ್ಪ ದೂರ ನಡೀತೀನಿ, ಒಂದು ಹತ್ತು ಮೀಟ್ರನ್ನೂ ಅಷ್ಟು ಕೋಲಿಲ್ದಲೇ, ಸಪೋರ್ಟ್ ಇಲ್ದಲೇ, ಯಾರ್ದು ಇಲ್ದಲೇ ಹೋಗೋ ಮಟ್ಟ ಹೋಗ್ತೀನಿ.
ಆ, ತಾತ ನಮ್ಮ ಆಸ್ಪತ್ರೆಗೆ ಬಂದಾಗ ಅವ್ರಿಗೆ ನಡೆಯಕ್ಕೂ ಆಗ್ತಿರ್ಲಿಲ್ಲ, ವಿತ್ ಕೋಲ್ ಹಿಡ್ಕೊಂಡು ನಡೀತಾ ಇದ್ರು. ಮತ್ತೆ ಅದು ಮಂಡಿ ಎಕ್ಸಾಮಿನೇಷನ್ ಮಾಡಕ್ಕೂ ಬಿಡ್ತಿರ್ಲಿಲ್ಲ. ಸೊ ಅಷ್ಟು ಟೆಂಡರ್ನೆಸ್ ಇತ್ತು. ಸೊ ಇವ್ರಿಗೆ ಹತ್ತು ದಿನ ಟ್ರೀಟ್ಮೆಂಟಲ್ಲಿ ಸಾಕಷ್ಟು ಕ್ರಿಪಿಟೇಷನ್ ತುಂಬಾನೇ ಕಡಿಮೆ ಆಗಿದೆ. ಮತ್ತೆ ಈಗ ಟಚ್ ಮಾಡೋಕ್ಕೂ ಏನು ಪರವಾಗಿಲ್ಲ, ಟಚ್ ಮಾಡಿಸ್ಕೋತಾ ಇದ್ದಾರೆ ಕಾಲದೆಲ್ಲ. ವಿತ್ ಸಪೋರ್ಟ್ ಇಲ್ಲದೇ, ಸ್ಟಿಕ್ ಇಲ್ಲದೇ ನಡೀತಾ ಇದ್ದಾರೆ. ಸೊ ಮೇನ್ಲಿ ಇವ್ರಿಗೆ ನಾವು ಫೋಕಸ್ ಮಾಡಿರೋದು ಉಪನ್ಯಾಸ ವೇದ ಅಂತ ಮಾಡಿದ್ದೀವಿ. ಸೊ ಲೈಟ್ ಫ್ರ್ಯಾಕ್ಚರ್ ಆಗಿತ್ತು ಅವ್ರ ಮಂಡಿಯಲ್ಲಿ. ಸೊ ಅದನ್ನ ಹೀಲ್ ಮಾಡೋಕ್ಕಂತ ನಾವು ಉಪನ್ಯಾಸ ವೇದ ಕೊಟ್ಟಿದ್ದೀವಿ, ಪ್ಲಸ್ ಅದ್ರ ಜೊತೆ ಬಸ್ತಿ ಅಂತ ಟ್ರೀಟ್ಮೆಂಟ್ ಮಾಡಿದ್ದೀವಿ. ಸೊ ಇವ್ರಿಗೆ ಸೆವೆಂಟಿ ಪ್ಲಸ್ ಏಜ್ ಇದೆ ಇವ್ರದ್ದು. ಸೊ ಈ ಏಜಲ್ಲೂ ಕೂಡ ನಾವು healing process we can make it fast. So because of all these Ayurveda treatment ಮತ್ತು ಮರ್ಮ ಚಿಕಿತ್ಸೆಯಿಂದ. ಸೊ ಈ ಥರ ಕಂಪ್ಲೇಂಟ್ಸ್ ನಿಮ್ಮ ಮನೆ ಹತ್ರ ಯಾರಾದರೂ ರಿಲೇಟಿವ್ಸಲ್ಲಿ ಅಥವಾ ನೇಬರ್ಸಲ್ಲಿ ಇದ್ದರೆ ನಮ್ಮ ಆಸ್ಪತ್ರೆಗೆ ರೆಫರ್ ಮಾಡಿ. Thank you.